Hi, welcome to my YouTube channel ಕನ್ನಡತಿಯ ಕಥಾ ಸುಧೆ. ಹೃದಯ ಬಡಿತ ಇದು ನಿಂದೆನೇ ಭಾಗ 3. ಕಾಲೇಜಿನಿಂದ ಹೊರಟ ರಿಷ್ಯಂತ್ ಸೂರ್ಯವಂಶಿಯ ಬೈಕ್ ನಿಂತದ್ದು ಒಂದು ದೊಡ್ಡ ಮಕ್ಕಳ ಪಾರ್ಕೆದುರು. ಬೈಕಿನಿಂದ ಇಳಿದವನೇ ನೇರವಾಗಿ ಬಂದದ್ದು ಒಂದು ಜಾರುಬಂಡೆಯ ಬಳಿ. ಅವನಿಗೆ ತಿಳಿದಿದೆಯಲ್ಲ, ತನ್ನ ಮುದ್ದು ತಂಗಿ ಕೋಪಗೊಂಡಾಗಲೆಲ್ಲ ಬಂದು ಕೂರುವುದು ಅದೇ ಪಾರ್ಕಿನಲ್ಲಿ ಅಲ್ಲವೇ? ನೇರವಾಗಿ ಬಂದುಬಿಟ್ಟ. ಅವನ ಎಣಿಕೆಯಂತೆ ಅವನ ಪುಟ್ಟ ತಂಗಿ ಜಾರುಬಂಡೆ ಆಡುತ್ತಿದ್ದಳು. ಅಂತಹ ಗಂಭೀರ ಸ್ವಭಾವದವನ ತುಟಿಯಲ್ಲಿ ಪುಟ್ಟ ನಗು. ವಂಡರ್! ಅಣ್ಣನ ಒಂದು ಕರೆಗೆ ಅವನತ್ತ ನೋಡಿದವಳು ಆಯತಪ್ಪಿ ಒಂಚೂರು ಬದಿಗೆ ಬಿದ್ದಳು. ನೋಡ್ಕೊಂಡು ಆಡಬೇಕಲ್ವಾ, ನೋಡು ಕೈ ಗಾಯ ಆಯ್ತು, ಉರಿತಾ ಇದೆಯಾ? ಅವಳ ಕೈಗೆ ಮೆತ್ತಿದ ಮಣ್ಣು ಒರೆಸುತ್ತಾ ನುಡಿದ. ಬಾರೋ ಮನು, ನಾವು ಜೋಕಾಲಿ ಆಡುವ ಎಂದು ಅವನನ್ನು ಬಿಟ್ಟು ಅಲ್ಲಿಂದ ಚಿಕ್ಕ ಹುಡುಗನನ್ನ ಕರೆದುಕೊಂಡು ಪಕ್ಕದಲ್ಲೇ ಇದ್ದ ಜೋಕಾಲಿ ಮೇಲೆ ಕುಳಿತಳು. ನನ್ ತಂಗಿಗೆ ಕೋಪ ಬಂದಿದೆ ಎಂದವ ಅವಳ ಹಿಂದೆ ಬಂದು ಜೋಕಾಲಿ ತೂಗಿದ. ಮನು ನನ್ ಮಾತಾಡ್ಸ್ಬೇಡ ಅಂತ ಹೇಳೋ ಎಂದು ಮೂತಿ ತಿರುವಿ ಕುಳಿತಳು. ನೋಡು, ಬೆಳಗ್ಗೆ ಸ್ಪೆಷಲ್ ಕ್ಲಾಸ್ ಇತ್ತು, ಎಕ್ಸಾಮ್ ಟೈಮ್ ಅಲ್ವಾ, ಅದಕ್ಕೆ ಬೇಗ ಹೋಗಿದ್ದೆ ಎಂದು ಅವಳ ಪಕ್ಕ ಕುಳಿತ. ಅವಳೇನು ಮಾತನಾಡಲಿಲ್ಲ. ನೀನು ರಾತ್ರಿ ಬೇಗ ಮಲಗಿದ್ದೆ ಅಲ್ವಾ, ಅದಕ್ಕೆ ನಾನು ಎಚ್ಚರ ಮಾಡಲಿಲ್ಲ. ಕ್ಲಾಸ್ಗೆ ತಡವಾದರೆ ನನಗೆ ಕೆಟ್ಟ ಹೆಸರಲ್ವಾ, ನಾನು the best lecturer award ತಗೋಬೇಕಲ್ವಾ? ಅವಳನ್ನ ಶಾಂತಗೊಳಿಸುವ ತಂತ್ರ ಅರಿಯದವನೇನಲ್ಲ ಅವ. ಆದರೆ ಮುನಿದು ಎದ್ದು ಹೊರಟವಳ ಕೈ ಹಿಡಿದು. ಕೋಪ ಬಿಡು, ನಗುವ ವರಕೊಡು, ಮಾತಾಡು ಮಂದಾರವೇ, ಈ ಮುನಿಸಲು ಒಂದು ಅಂದ ಇದೆ, ಮೌನಾನು ಬಂಗಾರವೇ. ಅದೊಂದು ಹಾಡಿಗೆ ಹಿಂತಿರುಗಿದವಳ ಮುಂದೆ ದೊಡ್ಡ ಡೈರಿ ಮಿಲ್ಕ್ ಚಾಕೊಲೇಟ್ ಇಟ್ಟ. Thank you ಅಣ್ಣ, ಆದರೆ ಇನ್ನೊಮ್ಮೆ ನನಗೆ ಹೇಳದೆ ಹೋಗಬಾರ್ದಷ್ಟೆ. ನಿನಗೂ ಗೊತ್ತಲ್ವಾ ನಿನ್ನ ಮುಖ ನೋಡದೆ ನಾನು ಏಳೋದಿಲ್ಲ ಅಂತ. ಆದರೆ ನೀನು ಬರೀ ಮೋಸ ಮಾಡ್ತೀಯ ಷರತ್ತೊಂದನ್ನು ವಿಧಿಸಿ ಚಾಕೊಲೇಟ್ ಖಾಲಿ ಮಾಡುವುದರಲ್ಲಿ ಮಗ್ನಳಾದಳು. ಚಾರು, ನನಗೂ ಕೊಡೇ ಎಂದ ಮನುವಿಗೆ ಒಂದೇ ಪೀಸ್ ಕೊಟ್ಟವಳ ನೋಡಿ ನಕ್ಕವ ತನ್ನ ಜೇಬಲ್ಲಿದ್ದ ಇನ್ನೊಂದು ಚಾಕೊಲೇಟ್ ಕೊಟ್ಟು ಕಣ್ಣಲ್ಲೇ ಅಲ್ಲಿಂದ ಹೋಗುವಂತೆ ತಿಳಿಸಿದ.
ಮತ್ತೆ ಏನ್ ವಂಡರ್ ನಿನ್ನ ಕಂಪ್ಲೇಂಟ್? ಅಪ್ಪನ ಬಳಿ ಬೈಸಿಕೊಂಡೆಯಂತೆ? ಕೈಕಟ್ಟಿ ಅವಳನ್ನೇ ದಿಟ್ಟಿಸಿದ. ಅದು ಅದು ಅಣ್ಣಾ, ನಾನಲ್ಲ, ಆ ಅಚ್ಚು ಇದಾನಲ್ಲ ಅವನೇ ನಾನು ಬೇಡವೆಂದರೂ ಬೈಕ್ ಸ್ಪೀಡಾಗಿ ಓಡಿಸಿದ್ದು ಅನಾಯಾಸವಾಗಿ ಸುಳ್ಳೊಂದು ನುಡಿದಳು. ಹೌದಾ? ಅವನೇ ಕರೆ ಮಾಡಿದ್ದ ನೀನು ಬೇಜಾರಾಗಿ ಬಂದೆಯೆಂದು? ಅವನೆಂದಾಗ ಮನದಲ್ಲಿ ಅದೆಷ್ಟು ಬೈದುಕೊಂಡಳೋ ಅಚ್ಯುತ್ನನ್ನ. ಅದು ಸಾರಿ ಅಣ್ಣಾ ಎಂದವಳ ಮೊಗವನ್ನ ಬೊಗಸೆಯಲ್ಲಿ ಹಿಡಿದವ, ಹುಷಾರಾಗಿ ಇರು ಎಂದು ಹೇಳಿರಲಿಲ್ವಾ ನಿನ್ಗೆ? ನೀನೇ ನಮ್ಮೆಲ್ಲರ ಜೀವ ಆಯ್ತಾ? ನಿನ್ನ ನೋಡದೆ ದಿನವನ್ನೇ ಆರಂಭಿಸದ ನಾವು ನಿನಗೇನಾದರೂ ಚಿಕ್ಕ ಗಾಯವಾದರೂ ಸಹಿಸಲ್ಲ. ಪ್ಲೀಸ್ ಪುಟ್ಟ, ಹುಷಾರಾಗಿರು ಪ್ರೀತಿ ತುಂಬಿ ನುಡಿದಾಗ ಹೇಗೆ ತಾನೇ ಇಲ್ಲವೆಂದಾಳು. ಸರಿ ಅಣ್ಣ, ಇನ್ಮುಂದೆ ಬೈಕ್ ಸ್ಪೀಡ್ನ 60 ರೇಂಜ್ ಮೇಲೆ ದಾಟಿಸಲ್ಲ, ನಿನ್ಮೇಲೆ ಆಣೆ ಅತಿ ಹೆಚ್ಚು ಪ್ರೀತಿಸುವ ಅಣ್ಣನ ಮೇಲೆ ಆಣೆ ಇಟ್ಟು ನುಡಿದು ಬಿಟ್ಟಳು. ಖುಷಿಯಿಂದ ಅಪ್ಪಿದ. ಸರಿ ಪುಟ್ಟ, ನನಗೆ ಮತ್ತೆ ಕ್ಲಾಸಿದೆ, ನೀನು ಕಾಲೇಜಿಗೆ ಹೋಗ್ಬೇಕಲ್ವಾ, ಅಲ್ಲಿಯೇ ಡ್ರಾಪ್ ಮಾಡುವೆ ಎಂದಾಗ ಅವನ ಬೈಕ್ ಏರಿದಳು ಚಾರು. ಅವನು 40ಕ್ಕಿಂತ ವೇಗವಾಗಿ ಬೈಕ್ ಎಂದೂ ಓಡಿಸಲಾರ. ರೌಡಿಗಳೊಂದಿಗೆ ಡೀಲ್ ಮಾಡಿಕೊಂಡು ಸ್ಟೇಷನ್ಗೆ ವಾಪಸಾದ ಸ್ಕಂದ. ಭಾರ್ಗವ್ ಅವನ ಜೊತೆಗೇ ಇದ್ದರು. ಏನಪ್ಪಾ ಭಾರ್ಗವ್, ಹೊಸ ಇನ್ಸ್ಪೆಕ್ಟರ್ ತುಂಬ ಚಂದ ಇದ್ದಾರೆ. ತುಂಬ ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಅಂತೆ. ನೋಡಿದೆಯಾ ಅವನ ಕೆಲಸವನ್ನ? ಪುಡಿ ರೌಡಿಗಳ ಜೊತೆ ಶೇರ್ ಹಂಚಿಕೊಂಡು ಬಂದಿದ್ದಾನೆ. ಇವನೇ ದೊಡ್ಡ ರೌಡಿ ಸ್ಕಂದನಿಗೆ ಕೇಳಿಸಲೆಂದೇ ಜೋರಾಗಿ ಮಾತನಾಡಿದರು. ಸರ್ ಅದೂ ತಲೆ ಕೆರೆದರು ಭಾರ್ಗವ್. ಏನೋ ನನ್ನ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದರೆ ಖಂಡಿತ ಸಸ್ಪೆಂಡ್ ಮಾಡಿಯೇ ತೀರುವೆ, ಬರೆದಿಟ್ಕೊ ಎಂದು ಅವನತ್ತ ಚೂಪು ನೋಟ ಎಸೆದರು. ನನ್ನದು ವೈಟ್ ಹ್ಯಾಂಡ್ ಕಮಿಷನರ್, ರೆಡ್ ಆಗೋಲ್ಲ ನಗುತ್ತಾ ಉರಿವ ಬೆಂಕಿಗೆ ಇನ್ನಷ್ಟು ತುಪ್ಪ ಸುರಿದ. ಡ್ಯಾಮಿಡ್ ಸೆಡುಕುತ್ತಾ ತಮ್ಮ ಕೆಲಸದಲ್ಲಿ ತೊಡಗಿದರು ಯತೀಶ್ಚಂದ್ರ. ಏನ್ ಭಾರ್ಗವ್ ಸರ್, ನಿಮ್ಮ ಕಮಿಷನರ್ ಬಂದ ದಿನವೇ ನನ್ನ ಕೆಲಸದಿಂದ ತೆಗೆದು ಹಾಕುವ ಯೋಜನೆ ಮಾಡಿದ್ದಾರೆ ನಗುತ್ತಾ ಮತ್ತಷ್ಟು ಕೋಪ ತರಿಸಿದ. ಅದು ಇದು ಎಂದು ಹಲ್ಲು ಬಿಟ್ಟ ಭಾರ್ಗವ್ ಸದ್ಯ ಅವರಿಬ್ಬರ ಮಧ್ಯೆ ಸಿಕ್ಕಿ ನರಳುತ್ತಿರುವವರು. ಸರ್, ಇವತ್ತು ಈ ಕೇಸ್ ಸಾಲ್ವ್ ಮಾಡಲೇಬೇಕು. ಇವರಿಗೆ ನ್ಯಾಯ ಒದಗಿಸಲು ನಾನು ತುಂಬ ಎಫರ್ಟ್ ಹಾಕಿದ್ದೇನೆ ಚಿರಾಯು ತನ್ನ ಸೀನಿಯರ್ ಒಬ್ಬರ ಬಳಿ ಮಾತನಾಡುತ್ತಿದ್ದ. ಸರ್, ನಿಮ್ಮ ಕೋಟ್ ಮೇಲೆ ಏನೋ ಮೂಡಿದೆ ಎಂದು ಬಂದ ಹುಡುಗಿಯೊಬ್ಬಳು ಅದೇನೋ ಮಾಡಿದಳು. Thank you ಎಂದು ಮುಗುಳ್ನಕ್ಕವ ಕೋರ್ಟ್ ಟೈಮ್ ಆಗಿದ್ದ ಕಾರಣ ಅವಸರಸರವಾಗಿ ಕೋರ್ಟ್ ಪ್ರವೇಶಿಸಿದ.
ತನ್ನ ವಾದ ಮಂಡಿಸುತ್ತಿದ್ದ ಡಿಫೆನ್ಸ್ ಲಾಯರ್ ನಂತರ ಪಬ್ಲಿಕ್ ಪ್ರಾಸಿಕ್ಯೂಟರ್ ಚಿರಾಯು ಎದ್ದು ನಿಂತ. ಅವನು ತನ್ನ ವಾದ ಶುರು ಮಾಡುವ ಮೊದಲೇ ಕೋರ್ಟ್ನಲ್ಲಿ ನೆರೆದಿದ್ದ ಎಲ್ಲರೂ ನಗತೊಡಗಿದರು. ಏನಪ್ಪಾ ಚಿರು, ನೀನು ಫೂಲ್ ಅನ್ನೋದೇ ಗೊತ್ತಿರಲಿಲ್ಲ. ಅದನ್ನ ಹೀಗೆ ಹೇಳ್ಬೇಕಿತ್ತಾ? ಸುತ್ತಿಗೆಯಿಂದ ಮೂರು ಏಟು ಕೊಟ್ಟು ನುಡಿದಾಗ ಅರ್ಥವಾಗಲಿಲ್ಲ ಅವನಿಗೆ. ಮಿಸ್ಟರ್ ಚಿರಾಯು, ನಿಮ್ ಕೋಟ್ ಹಿಂದೆ ನೋಡ್ಕೊಳ್ಳಿ ಎಂದಾಗ ತನ್ನ ಕೋಟ್ ಬಿಚ್ಚಿ ನೋಡಿದವನಿಗೆ ತಿಳಿಯಿತು ಅದು ಅದೇ ಹುಡುಗಿಯ ಕೆಲಸವೆಂದು. ಕೋಪದಲ್ಲಿ ಮುಖ ಕೆಂಪಗಾಯಿತು. ಸದಾ ಮುಗುಳ್ನಗುವ ಹುಡುಗನ ಕೋಪ ಎಲ್ಲೆ ಮೀರಿತ್ತು. ತಾನು ಕೆಲಸ ಮಾಡುವ ಸ್ಥಳದಲ್ಲಿ ಇಂಥ ಅನರ್ಥ ಮಾಡಿದಳಲ್ಲ. ಅವಮಾನವಾದಂತಾಯಿತು ಅವನಿಗೆ. ಆದರೂ ತನ್ನ ಕೆಲಸವನ್ನ ಮರೆಯಲಿಲ್ಲ. ತನ್ನ ಕೋಪವ ಹೊರಗೆ ತೋರ್ಪಡದೆ ನಗುತ್ತಲೇ ವಾದ ಮಂಡಿಸಿದವ ಗೆದ್ದುಬಿಟ್ಟ. ಕೋರ್ಟ್ ಕೇಸ್ ಮುಗಿಯುತ್ತಿದ್ದಂತೆ ಓಡಿದ ಅಲ್ಲಿಂದ, ತನಗೆ ಅವಮಾನ ಮಾಡಿದ ಹುಡುಗಿಗಾಗಿ. ಅದೊಂದು ದೊಡ್ಡ ಆಫೀಸ್. ಶ್ರೀವಾತ್ಸವ್ ಎಂಬ ನಾಮಫಲಕ. ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿಗಳಲ್ಲಿ ಒಂದಾದ ಎಸ್. ವಿ. ಬಿಲ್ಡರ್ಸ್ನ ಬಿಲ್ಡಿಂಗದು. ಎಲ್ಲರಿಗೂ ಸಮಾನ ಗೌರವ. ಡ್ಯಾಡ್, ಈ ಫೈಲ್ ಮೂವ್ ಆಗಿಲ್ಲ. ಕಾರಣ ಯಾರು ಅಂತ ನನಗ್ಗೊತ್ತಿದೆ. ಆದ್ರೆ ಅವರನ್ನ ಫೈರ್ ಮಾಡೋಕೆ ನೀವು ಬಿಡ್ತಾ ಇಲ್ಲ. ತನ್ನಪ್ಪನ ಮುಂದೆ ನಿಂತು ಕೋಪದಿಂದ ಕೇಳುತ್ತಿದ್ದಾನೆ ಋಷಭ್ ಶ್ರೀವಾತ್ಸವ್. ಮಗನೇ, ಅದ್ಯಾಕೋ ಕೋಪ? ಅವರು ಬಡವರು. ಅವರನ್ನ ಕೆಲಸದಿಂದ ತೆಗೆದರೆ ಹೊಟ್ಟೆಪಾಡಿಗೆ ಏನ್ ಮಾಡ್ತಾರೆ? ನಮಗೇನು ಇದರಿಂದ ಲಾಸ್ ಇಲ್ಲ ಬಿಡು ನಗುಮುಖದಿ ನುಡಿದರು ಚಂದ್ರಕಾಂತ್ ಶ್ರೀವಾತ್ಸವ್. ಅದು ಹಾಗಲ್ಲ ಡ್ಯಾಡ್, ನಿಮಗೆ ಅರಿವಿಲ್ಲ ನಮ್ ಕಷ್ಟ ಅವರಿಗೆ ಆಟ ಎಂದು ಹಲ್ಲು ಕಡಿದ ಋಷಭ್. ಚಂದ್ರ ಹೇಳಿದಂತೆ ಮಾಡು, ಬೇರೆ ಏನೂ ಚರ್ಚೆ ಬೇಡ ಗಂಭೀರವಾಗಿ ನುಡಿದರು ಸೂರ್ಯಕಾಂತ್ ಶ್ರೀವಾತ್ಸವ್. ಓಕೆ ದೊಡ್ಡಪ್ಪ. ಕೋಪವಿದ್ದರೂ ತೋರ್ಗೊಡದೆ ಹೊರನಡೆದ. ಏನೇ ಇದು, ಇಷ್ಟೊತ್ತಾದರೂ ಹೊರಟಿಲ್ಲವಲ್ಲ? ಎಸ್. ವಿ. ಬಿಲ್ಡಿಂಗ್ ಎದುರು ನಿಂತು ಮಾತನಾಡುತ್ತಿದ್ದಳು ತ್ರಿಷಾ. ತ್ರಿಷಾ ಚೌಧರಿ. ಇಲ್ಲ ಕಣೆ, ನಮ್ ಸಿಡುಕ್ಮೂತಿ ಬಾಸ್ ಈಗಷ್ಟೇ ಯಾರಿಗೋ ಮಂಗಳಾರತಿ ಮಾಡಿದ. ಇನ್ನೇನು ಅವನೂ ಹೊರಟ, ನಾನೂ ಬಂದೆ ಫೋನಲ್ಲಿ ಉತ್ತರಿಸಿದಳು ಮೀನಾ. ಇವಳೊಂದು, ಅಮ್ಮ ಹೇಳದೆ ಹೋಗಿದ್ರೆ ನೇರವಾಗಿ ಕಾಲೇಜಿನಿಂದ ಮನೆಗೇ ಹೋಗ್ತಿದ್ದೆ. ಅವರ ಸ್ನೇಹಿತೆಯ ಮಗಳು ಅಂತ ಕರೆದುಕೊಂಡು ಬೇರೆ ಹೋಗ್ಬೇಕು ಬೈಯುತ್ತಾ ಗೇಟ್ ದಾಟುತ್ತಿದ್ದವಳು ಕೋಪದಿಂದ ಬರುತ್ತಿದ್ದ ಋಷಭ್ ಕಾರಿಗೆ ಅಡ್ಡ ಬಂದಳು. ಇವನ ಕಾರು ಅವಳ ಕಾರು ಗುದ್ದಿಕೊಂಡು ಅವನ ಕಾರ್ ಕೊಂಚ ಡ್ಯಾಮೇಜ್ ಆಯ್ತು. ನಾನ್ಸೆನ್ಸ್! ಕಣ್ಣ ಎಲ್ಲೋ ಇಟ್ಕೊಂಡು ಓಡಿಸ್ತಿದೀಯಾ? ಕಪ್ಪು ಕಾರಿನಲ್ಲಿ ಕುಳಿತವರು ಗಂಡೆಂದು ಭಾವಿಸಿ ಬೈಯುತ್ತಿದ್ದ. ನೀನೆಲ್ಲಿ ಇಟ್ಟುಕೊಂಡಿದ್ದೋ ಅಲ್ಲಿ. ತಾನೂ ಕೆಳಗಿಳಿದಳು ತ್ರಿಷಾ. ಯಾಕೆ ಮೈಯಲ್ಲಿ ಹೆಂಗಿದೆ? ಯಾರೇ ನೀನು? 3 ಲಕ್ಷದ ಕಾರ್ ಇಟ್ಕೊಂಡು ನನಗೇ ಎದುರು ಮಾತಾಡ್ತೀಯಾ? ಕೋಪದಿಂದ ಜಗಳಕ್ಕೆ ನಿಂತ.
ಇನ್ನೇನು ಅವರ ಜಗಳ ತಾರಕಕ್ಕೇರಬೇಕು. ವಾಚ್ ಮ್ಯಾನ್ ಬಿಡಿಸಿ ಅವನನ್ನ ಸಮಾಧಾನಿಸುತ್ತಿದ್ದ. ತ್ರಿಷಾ ಮೀನಾಗೆ ಬೈದುಕೊಂಡರೆ ಋಷಭ್ ದ್ವೇಷದಿಂದ ಅಲ್ಲಿಂದ ನಡೆದ. ಮತ್ತೆ ಸಿಗುವ. ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿ.